ಪರೀಕ್ಷೆಯ ಸಮಾಜ ವಿಜ್ಞಾನ ಅಂದರೆ ಎರಡೂ ವರ್ಷದ ಸಮಾಜ ವಿಜ್ಞಾನದಲ್ಲಿ ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ, ಸೊ ಕ್ವಶನ್ಸ್ಗಳನ್ನು ಹಾಕ್ತಾ ಇದ್ದೀನಿ. ಸುಮಾರು 70 ಪ್ರಶ್ನೆಗಳಿದ್ದಾವೆ, ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಮೊದಲಿಗೆ 2017ರ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ನೋಡುವ. ಪ್ರಶ್ನೆ 36 ಇತ್ತು, ಮೌರ್ಯರ ಕಾಲದ ನಗರಾಡಳಿತ, ಸಾಮಾಜಿಕ ಮತ್ತು ಧಾರ್ಮಿಕ ಸಂಗತಿಗಳನ್ನು ಕುರಿತು ತಿಳಿಸುವ ಕೃತಿ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಇತ್ತು ಆಯ್ಕೆ 4 ಇಂಡಿಕಾ. ಪ್ರಶ್ನೆ 37, ಇತಿಹಾಸದ ಪಿತಾಮಹ ಹೆರೋಡೋಟಸ್ ಆದರೆ ವೈದ್ಯಶಾಸ್ತ್ರದ ಪಿತಾಮಹ ಯಾರು ಅಂತ ಕೇಳಿದ್ದಾರೆ. ಸೊ ವೈದ್ಯಶಾಸ್ತ್ರದ ಪಿತಾಮಹ ಯಾರಪ್ಪ ಅಂದರೆ ಹಿಪ್ಪಾಕ್ರಿಟಸ್ ಅಂತಕ್ಕಂಥದ್ದು ರೈಟ್ ಆನ್ಸರ್. 38, ಸಮುದ್ರಗುಪ್ತನು ಸಂಗೀತ ಪ್ರಿಯನಾಗಿದ್ದನು ಎಂಬುದನ್ನು ಪುಷ್ಟೀಕರಿಸುವ ಅಂಶ ಯಾವುದು ಅಂತ ಕೇಳಿದರೆ ಇದರಲ್ಲಿ ಆಯ್ಕೆ 1 ನಾಣ್ಯಗಳ ಮೇಲಿನ ವೀಣಾವಾದನದ ಚಿತ್ರಗಳು ಅಂತಕ್ಕಂಥದ್ದು ಸರಿ ಇದೆ. 39, ಪ್ರಾಗಿತಿಹಾಸ ಕಾಲಕ್ಕೆ ಸೇರಿದ ಅಂಶಗಳನ್ನು ಗುರುತಿಸಿರಿ ಅಂತ ಕೇಳಿದರೆ ಇಲ್ಲಿ ಎಲುಬುಗಳ ಆಯುಧಗಳು ಮತ್ತು ಶಿಲೆಗಳ ಕೊಡಲಿಗಳು ಅಂತಕ್ಕಂಥ ಆಯ್ಕೆ ಸರಿಯಾಗ್ತದೆ. ಹೊಯ್ಸಳ ಅರಸರ ವಿಶೇಷ ಅಂಗರಕ್ಷಕ ದಳ ಗರುಡದ ವೈಶಿಷ್ಟ್ಯತೆ ಅಂತ ಕೇಳಿದ್ರು. ಸರಿಯಾದ ಉತ್ತರ ರಾಜನ ಮರಣದ ನಂತರ ತಾವೂ ಪ್ರಾಣತ್ಯಾಗ ಮಾಡುತ್ತಿದ್ದರು ಅಂತಕ್ಕಂಥ ಆಯ್ಕೆ ಸರಿ ಇದೆ. ಶಾತವಾಹನರ ಕಾಲದ ಕೊನೆಯ ಅರಸ ಕೇಳಿದರೆ ಸರಿಯಾದ ಉತ್ತರ ಬರ್ತದೆ ಯಜ್ಞಶ್ರೀ ಶಾತಕರ್ಣಿ, ಮೂರನೇ ಆಯ್ಕೆ. 42, ಇಲ್ಲಿ ರಾಜ ಅಂದರೆ ರಾಜನ ಆಶ್ರಯದಲ್ಲಿರ್ತಕ್ಕಂಥ ಲೇಖಕರು ಎಸಿದ್ದಾರೆ, ಆಶ್ರಯದಾತರಿದ್ದಾರೆ, ಅಂದರೆ ಕೃತಿ ಬರೆದಿದ್ದಾರೆ, ಅದರ ಮುಂದೆ ಕೃತಿಗಳಿದ್ದಾವೆ. ಸರಿಯಾದನ್ನು ತಾವು ಹೊಂದಿಸಿ ಬರೀಬೇಕಾಗಿತ್ತು. ನಾಲ್ಕನೇ ಆಯ್ಕೆ ಸರಿಯಾಗ್ತದೆ. ದುರ್ಗಸಿಂಹ ಬರೆದದ್ದು ಪಂಚತಂತ್ರ, ಬಿಲ್ಹನ ಬರೆದದ್ದು ವಿಕ್ರಮಾಂಕ ದೇವ ಚರಿತ, ನಯಸೇನ ಬರೆದದ್ದು C1 Dharmamrita, Vijnaneshwara ಬರೆದಿದ್ದು ಮಿತಾಕ್ಷರ. ಸಾಮ್ರಾಟ್ ಅಶೋಕ ಕಳಿಂಗ ಯುದ್ಧದ ನಂತರ ಮತ್ತೊಂದು ಯುದ್ಧ ಮಾಡದಿರಲು ನಿರ್ಧರಿಸಲು ಕಾರಣ ಏನು ಅಂತ ಕೇಳಿದರೆ 43ರಲ್ಲಿ ಸರಿಯಾದ ಆಯ್ಕೆ ಯುದ್ಧದ ಸಾವು ನೋವು ಅವನ ಮನ ಕಲಕಿದ್ದು. ಕುತುಬ್ ಮಿನಾರ್ ಬಳಿ ಇರುವ ಕಬ್ಬಿಣದ ಸ್ತಂಭ ಇಂದಿಗೂ ತುಕ್ಕು ಹಿಡಿಯದೇ ನಿಂತಿದೆ. ಇದರಿಂದ ಪ್ರಾಚೀನ ಭಾರತೀಯರ ಬಗ್ಗೆ ತಿಳಿದು ಬರುವ ಅಂಶ ಅಂತ ಕೇಳಿದರೆ 44ರಲ್ಲಿ ಸರಿಯಾದ ಆಯ್ಕೆ ಒಳ್ಳೆಯ ಗುಣಮಟ್ಟದ ಕಬ್ಬಿಣವನ್ನು ತಯಾರಿಸುವ ಕಲೆ ತಿಳಿದಿದ್ದರು. 45, ಎರಡು ಹೇಳಿಕೆಗಳನ್ನು ಗಮನಿಸಿ ಅವುಗಳ ತೀರ್ಮಾನಕ್ಕೆ ಬರಬೇಕಿತ್ತು. ಎ ಇತ್ತು, ಚೋಳರ ಆಳ್ವಿಕೆಯಲ್ಲಿ ರಾಜ್ಯವನ್ನ ಮಂಡಲ, ನಾಡು ಹಾಗೂ ಕಂಪನಗಳನ್ನಾಗಿ ವಿಂಗಡಿಸಲಾಗಿತ್ತು. ಬಿ ಇದೆ, ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ಗ್ರಾಮದ ಮುಖ್ಯಸ್ಥ ಪ್ರಭುಗಾವುಂಡ ಆಗಿದ್ದ. ಸೊ 45ರಲ್ಲಿ ಸರಿಯಾಗಿದ್ದದ್ದು ಎರಡಾಗ್ತದೆ. ಅಂದರೆ ಎ ಹೇಳಿಕೆ ತಪ್ಪಿದೆ, ಬಿ ಹೇಳಿಕೆ ಮಾತ್ರ ಸರಿ ಇದೆ.
ಇನ್ನು ಭೂಗೋಳದ ವಿಭಾಗದಲ್ಲಿ ಹೋಗೋದಾದರೆ 46ನೇ ಪ್ರಶ್ನೆ ಇತ್ತು, ಅತ್ಯಂತ ದೊಡ್ಡ ಖಂಡ ಏಷ್ಯಾ ಆದರೆ ಅತ್ಯಂತ ದೊಡ್ಡ ಸಾಗರ ಯಾವುದು ಕೇಳಿದರೆ ಉತ್ತರ ಪೆಸಿಫಿಕ್ ಸಾಗರ. 47 ಆಸ್ಟ್ರೇಲಿಯಾ ಎಸ್ ಖಂಡವನ್ನು ಸುತ್ತುವರಿದಿರುವ ಸಾಗರಗಳು ಯಾವುವು ಅಂತ ಕೇಳಿದರೆ ಉತ್ತರ ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಸಾಗರ. 48 ಶಿಲೆಗಳಲ್ಲಿ ಮೊಟ್ಟ ಮೊದಲ ನಿರ್ಮಾಣವಾಗಿರುವ ಶಿಲೆಗಳು ಯಾವುವು? ಸರಿಯಾದ ಉತ್ತರನೇ ಬರ್ತದೆ ಅದರಲ್ಲಿ ಅಗ್ನಿಶಿಲೆಗಳು ಅಂತಕ್ಕಂಥದ್ದು ರೈಟ್ ಆನ್ಸರ್. ಸುಂದರಬನ್ ರಚನೆಗೆ ಕಾರಣ ಏನು ಅಂತ ಕೇಳಿದರೆ 49ರಲ್ಲಿ ಸರಿಯಾದ ಆಯ್ಕೆ ಕೆಳಕಣಿವೆ ಪಾತ್ರ. ರೇಡಿಯೋ ತರಂಗಗಳನ್ನು ಪುನಃ ಭೂಮಿಯ ಕಡೆಗೆ ಪ್ರತಿಫಲಿಸಲು ಸಹಾಯಕವಾಗಿರುವ ವಾಯುಮಂಡಲ ಯಾವುದು ಕೇಳಿದರೆ ಉತ್ತರ ಉಷ್ಣತಾ ಮಂಡಲ. 51ರಲ್ಲಿ ಆಸ್ಟ್ರೇಲಿಯಾವನ್ನು ಎರಡು ವಲಯಗಳನ್ನಾಗಿ ಆವರಿಸಲ್ಪಟ್ಟ ಅವುಗಳು ಯಾವುವು ಅಂತ ಕೇಳಿದರೆ 51ನಲ್ಲಿ ಥರ್ಡ್ ಇದೆ, ಉಷ್ಣವಲಯ ಮತ್ತು ಸಮಶೀತೋಷ್ಣ ವಲಯ. 52 ಸಮಭಾಜಕ ವೃತ್ತ, ಕರ್ಕಾಟಕ ಸಂಕ್ರಾಂತಿ ವೃತ್ತ ಮತ್ತು ಮಕರ ಸಂಕ್ರಾಂತಿ ವೃತ್ತಗಳು ಹಾದು ಹೋಗುವ ಖಂಡ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಆಫ್ರಿಕಾ. ಚೀನಾದ ಲೋಯಸ್ ಮೈದಾನ ರಚನೆಗೆ ಭೂ ನಗ್ನೀಕರಣದ ಕರ್ತೃ ಯಾವುದು ಅಂತ ಕೇಳಿದರೆ ಉತ್ತರ ಮಾರುತಗಳು. ಉತ್ತರಾರ್ಧಗೋಳದಲ್ಲಿ ಪ್ರತ್ಯಾವೃತಿ ಮಾರುತಗಳು ಬೀಸುವುದು ಹೇಗೆ ಅಂತ ಕೇಳಿದರೆ ಸರಿಯಾದ ಉತ್ತರ ಇತ್ತು 54ರಲ್ಲಿ ಆಪ್ಷನ್ 4. 55 ಮೆಡಿಟರೇನಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರವನ್ನು ಸೇರಿಸೋ ಕಾಲುವೆ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಸೂಯೇಜ್ ಕಾಲುವೆ ಅಂತಕ್ಕಂಥದ್ದು ಸರಿಯಾದ ಆಯ್ಕೆ. ಇವುಗಳಲ್ಲಿ ಆರ್ಥಿಕ ಕಾರ್ಯ ಯಾವುದು ಅಂತ ಕೇಳಿದರೆ 56ರಲ್ಲಿ ಬರ್ತದೆ, ನಮ್ಮ ಶಿಕ್ಷಕರು ಶಾಲೆಯಲ್ಲಿ ನಮಗೆ ಬೋಧಿಸುತ್ತಿರುವುದು ಅನ್ನೋದು ಆರ್ಥಿಕ ಕಾರ್ಯ. ಬಂಡವಾಳಶಾಹಿ ಆರ್ಥಿಕ ವ್ಯವಸ್ಥೆಗೆ ಒಂದು ಉತ್ತಮ ಉದಾಹರಣೆ ಯಾವುದು ಅಂತ ಕೇಳಿದ್ರು ಅನುಭೋಗಿಯೇ ಸಾರ್ವಭೌಮ ಅನ್ನೋ ಆಯ್ಕೆ ಸರಿ ಇದೆ. ಪ್ರಾಚೀನ ಗ್ರೀಸ್ ದೇಶದ ನಗರ ರಾಜ್ಯಗಳ ಆಡಳಿತ ಮತ್ತು ಕಾರ್ಯವಿಧಾನಗಳನ್ನು ಅಧ್ಯಯನ ಮಾಡಿದ ಶಾಸ್ತ್ರವನ್ನ ಹೀಗೆ ಕರೆಯುತ್ತಾರೆ ಅಂತ ಇದೆ. 58ರಲ್ಲಿ ಸರಿಯಾದ ಉತ್ತರ ರಾಜ್ಯಶಾಸ್ತ್ರ. ರಾಜ್ಯ ಮತ್ತು ಸರ್ಕಾರದ ಸ್ವರೂಪ ಮತ್ತು ಕರ್ತವ್ಯಗಳ ಬಗೆಗೆ ಮೊದಲ ಬಾರಿಗೆ ಚರ್ಚಿಸಿದ ಕೃತಿ ಯಾವುದು ಕೇಳಿದರೆ 59ರಲ್ಲಿ ಸರಿಯಾದ ಉತ್ತರ ರಿಪಬ್ಲಿಕ್ ಅಂತಕ್ಕಂಥದ್ದು ಸರಿ ಇದೆ. 59 ನಾಲ್ಕನೇ ಆಪ್ಷನ್. ಸಾರ್ವಜನಿಕ ಎನ್ನುವ ಪದದ ಅರ್ಥ ಏನು ಅಂತ ಕೇಳಿದರೆ ಸರಿಯಾದ ಉತ್ತರ ಸರ್ಕಾರಿ. ಮುಂದಿನ ಪ್ರಶ್ನೆ 61, ಸಾರ್ವಜನಿಕ ಆಡಳಿತದ ಮಹತ್ವಕ್ಕೆ ಹೆಚ್ಚು ಸಂಬಂಧಿಸಿದ ಹೇಳಿಕೆ ಯಾವುದು ಅಂತ ಕೇಳಿದರೆ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತದೆ. ಡಿಸೆಂಬರ್ 10, 1948ರ ಮಹತ್ವ ಏನು ಅಂತ ಕೇಳಿದರೆ 62ರಲ್ಲಿ ಸರಿಯಾದ ಆಯ್ಕೆ ಎಲ್ಲ ಸದಸ್ಯ ರಾಷ್ಟ್ರಗಳು ಮಾನವನ ಹಕ್ಕುಗಳನ್ನು ಸಂರಕ್ಷಿಸಬೇಕೆಂದು ವಿಶ್ವಸಂಸ್ಥೆ ನಿರ್ದೇಶಿಸಿತು. ಮಹಾನಗರ ಪಾಲಿಕೆಗಳ ಮಹಾಪೌರರ ಅಧಿಕಾರ ಅವಧಿ ಎಷ್ಟು ಅಂತ ಕೇಳಿದರೆ 63ನೇ ಪ್ರಶ್ನೆಯ ಉತ್ತರ ಒಂದೇ ವರ್ಷ.
ಭಾರತದಲ್ಲಿ ಕ್ಷೇತ್ರಾಧಾರಿತ ಸಾಮಾಜಿಕ ಸಂಶೋಧನೆಯನ್ನ ಜನಪ್ರಿಯಗೊಳಿಸಿದವರು ಯಾರು ಕೇಳಿದರೆ ಉತ್ತರ MN Srinivas. ದಲಿತ ವರ್ಗದ ಎಲ್ಲ ರೀತಿಯ ಶೋಷಣೆಗಳಿಗೆ ಶಿಕ್ಷಣವೇ ರಾಮಬಾಣ ಎಂಬುದನ್ನು ಸಾಧಿಸಿ ತೋರಿಸಿದ ಮೊದಲಿಗರು ಕೇಳಿದರೆ 65ರಲ್ಲಿ ಡಾಕ್ಟರ್ BR Ambedkar ಅಂತಕ್ಕಂಥದ್ದು ಎರಡನೇ ಆಯ್ಕೆ ಸರಿಯಿದೆ. ಭೌತಿಕ ಸಂಸ್ಕೃತಿಗೆ ಉದಾಹರಣೆ ಕೇಳಿದ್ರು 66ರಲ್ಲಿ 4 ಕಣ್ಣಿಗೆ ಕಾಣಿಸುವ ವಸ್ತುಗಳು. ಮಾನವ ಸಮಾಜದ ವಿಕಾಸದಲ್ಲಿ ಮೊದಲನೇ ಹಂತ ಯಾವುದು ಅಂತ ಕೇಳಿದರೆ ಅದರಲ್ಲಿ ಬೇಟೆ ಮತ್ತು ಆಹಾರ ಸಂಗ್ರಹಣಾ ಸಮಾಜ ಅನ್ನೋದು ರೈಟ್ ಆನ್ಸರ್. ವ್ಯವಹಾರ ಎಂಬ ಪದದ ಅರ್ಥ ಏನು ಅಂತ ಕೇಳಿದರೆ ಉತ್ತರ ಚಟುವಟಿಕೆಯಿಂದ ಇರೋದು. ಕೆಲವು ವಿಧದ ಧಾನ್ಯಗಳು, ಸಸ್ಯಗಳು ಹಾಗೂ ಪ್ರಾಣಿಗಳ ಪುನರ್ ಉತ್ಪಾದನೆಯಲ್ಲಿ ತೊಡಗಿರುವ ಉದ್ಯಮಗಳನ್ನು ಏನಂತ ಕರೀತಾರೆ ಅಂತ ಕೇಳಿದರೆ ಸರಿಯಾದ ಉತ್ತರ ತಳಿ ವೈಜ್ಞಾನಿಕ ಉದ್ಯಮ. ಎಸ್ ವ್ಯವಹಾರ ವಿಕಸನದ ಹಂತಗಳ ಸರಿಯಾದ ಅನುಕ್ರಮ ಜೋಡಣೆಯನ್ನ ಆಯ್ಕೆ ಮಾಡಿ ಬರೆಯಿರಿ ಅಂತ ಇತ್ತು. ಸರಿಯಾದ ಉತ್ತರ ಇದರಲ್ಲಿ ಡಿ ಮೊದಲಿಗೆ ಬರಬೇಕು, ಆಮೇಲೆ ಬಿ ಬರಬೇಕು, ಆಮೇಲೆ ಸಿ ಬರಬೇಕು, ಲಾಸ್ಟಿಗೆ ಎ ಅಂತಕ್ಕಂಥದ್ದು ಬರಬೇಕು. ಇಷ್ಟಿತ್ತು 2017ರಲ್ಲಿ ನಡೆದಿರ್ತಕ್ಕಂಥ ಸೋಷಿಯಲ್ ಸೈನ್ಸ್ನ ಸಮಾಜ ವಿಜ್ಞಾನದ ಎಲ್ಲ ಪ್ರಶ್ನೆಗಳು ಮತ್ತು ಅವುಗಳ ಕೀ ಉತ್ತರ. ಇನ್ನು ಮುಂದೆ 2018ರಲ್ಲಿ ನಡೆದಿರ್ತಕ್ಕಂಥ ಒಂದು ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ನೋಡೋಣ. ಸೊ ಇದು ಅದರ ಮುಂದುವರೆದಿರ್ತಕ್ಕಂಥ ಭಾಗ ಆಗಿತ್ತು. ಕೆಳಗಿನ ವಾಕ್ಯಗಳನ್ನು ಓದಿ ಸರಿಯಾದ ಆಯ್ಕೆಗಳನ್ನು ಗುರುತಿಸ್ಲಿಕ್ಕೆ ಹೇಳಿದರು. ಎರಡು ವಾಕ್ಯ ಇದೆ ಎ ಮತ್ತು ಬಿದಲ್ಲಿ. ಸೊ 36ರಲ್ಲಿ ಎರಡು ವಾಕ್ಯಗಳನ್ನು ನೋಡಿದಾಗ ಎರಡು ವಾಕ್ಯಗಳು ಏನಾಗಿದಾವಪ್ಪ ಅಂದ್ರೆ ಕೊಟ್ಟ ವಾಕ್ಯಗಳು ಸರಿನೇ ಆಗಿದ್ದಾವೆ. 37, ಭಾರತದಲ್ಲಿ ಬೇಟೆ ಮತ್ತು ಆಹಾರ ಸಂಗ್ರಹಣೆ ಮಾಡಿ ಬದುಕನ್ನ ಸಾಗಿಸುತ್ತಿದ್ದ ಮನುಷ್ಯರ ಕುರುಹುಗಳು ಲಭ್ಯವಾಗಿರೋ ಸ್ಥಳಗಳು ಯಾವುದು ಅಂತ ಕೇಳಿದ್ರು. ಸೊ 37ರಲ್ಲಿ ಸರಿಯಾದ ಉತ್ತರ ಬರ್ತದೆ ಆಯ್ಕೆ 3 ಅಂತಕ್ಕಂಥದ್ದು ಭೀಂಬೆಟ್ಕಾ, ಹುನಸ್ಗಿ ಮತ್ತು ಕರ್ನೂಲ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಋಗ್ವೇದ ರಚನಾಕಾರರ ದೃಷ್ಟಿಯಲ್ಲಿ ಸಂಪತ್ತು ಎಂದರೆ ಏನು ಅಂತ ಕೇಳಿದರೆ 38ರಲ್ಲಿ ಕುದುರೆಗಳು, ಹಸುಗಳು ಮತ್ತು ಒಂಟೆಗಳು ಮತ್ತು ಕುರಿಗಳು. ಹೀರೋಗ್ಲೈಪಿಂಗ್ಸ್ ಎಂಬ ಸಣ್ಣ ಚಿತ್ರಣಗಳನ್ನು ಒಳಗೊಂಡ ಸಂಕೇತ ಲಿಪಿಯನ್ನು ಬಳಸುತ್ತಿದ್ದವರು ಯಾರು ಕೇಳಿದರೆ ಸರಿಯಾದ ಉತ್ತರ ಈಜಿಪ್ಟಿಯನ್ನರು. ರೋಮನ್ ಸಾಮ್ರಾಜ್ಯದಲ್ಲಿ ಪೆಟ್ರಿಷಿಯನ್ನರು ಎಂದರೆ ಯಾರು ಕೇಳಿದರೆ ಉತ್ತರ ಪ್ರತಿಷ್ಠಿತರು. ಹೊಂದಿಸಿ ಬರಿಬೇಕಾಗಿತ್ತು. ಈ ಕಡೆ ಸ್ಥಳಗಳಿದ್ದಾವೆ, ಆ ಸ್ಥಳದ ಮಹತ್ವವನ್ನು ತೋರಿಸ್ತಕ್ಕಂಥದ್ದಿದೆ. ಸರಿಯಾದ ಉತ್ತರ ಆಗ್ತದೆ ಆಯ್ಕೆ 3. ಅಂದರೆ ಸೊ ಫಸ್ಟ್ ವೈಶಾಲಿಯ ಕುಂಡಲಿ ಗ್ರಾಮ ಅಂತಕ್ಕಂಥದ್ದು ಮಹಾವೀರನ ಜನನ, ಎರಡನೇದು ಪಾವಾಪುರಿ ಅಂತಕ್ಕಂಥದ್ದು ಮಹಾವೀರನ ನಿರ್ವಾಣ, ಸಾರನಾಥನ ಜಿಂಕೆವನ ಅಂತಕ್ಕಂಥದ್ದು ಬುದ್ಧನ ಮೊದಲ ಬೋಧನೆ, ಕುಶಿನಗರ ಇದು ಬುದ್ಧನ ಮಹಾಪರಿನಿರ್ವಾಣದ ಸ್ಥಳ. 42ನೇ ಪ್ರಶ್ನೆ, ಮೊಟ್ಟ ಮೊದಲ ಬಾರಿಗೆ ದೇವನಾಂ ಪ್ರಿಯದರ್ಶಿ ಅಶೋಕ ಎಂಬ ಉಲ್ಲೇಖ ಕಂಡುಬಂದ ಶಾಸನ ಯಾವುದು ಅಂತ ಕೇಳಿದರೆ ಅದು ಮಸ್ಕಿ ಶಾಸನ.
ವರ್ಧನರ ಮಂತ್ರಿಮಂಡಲದಲ್ಲಿದ್ದ ಭೋಗಪತಿ ಎಂದರೆ ಯಾರು ಅಂತ ಕೇಳಿದರೆ 43ರಲ್ಲಿ 3 ಕಂದಾಯ ಅಧಿಕಾರಿ ಸರಿ ಉತ್ತರ. ಗಾಂಧಿ ಉಪ್ಪನ್ನು ಕೊಳ್ಳಿ, ಇದರ ಬೆಲೆ 6 ತಿಂಗಳ ಜೈಲು ಶಿಕ್ಷೆ ಎಂದು ಹೇಳುತ್ತಾ ಉಪ್ಪನ್ನ ಮಾರಾಟ ಮಾಡಿ ದಸ್ತಗಿರಿಯಾದವರು ಯಾರು ಕೇಳಿದರೆ ಸರಿಯಾದ ಉತ್ತರ ಕಮಲಾದೇವಿ ಚಟ್ಟೋಪಾಧ್ಯಾಯ. ಕರ್ನಾಟಕದ ಗತವೈಭವ ಎಂಬ ಗ್ರಂಥವನ್ನು ಬರೆದವರು ಯಾರು ಅಂತ 45ರಲ್ಲಿತ್ತು. ಸರಿಯಾದ ಉತ್ತರ ಆಲೂರು ವೆಂಕಟರಾಯರು. ಸೌರವ್ಯೂಹದ 5ನೇ ದೊಡ್ಡ ಗ್ರಹ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಭೂಮಿ. ಭೂಮಿಯ ದಕ್ಷಿಣ ಗೋಳಾರ್ಧದಲ್ಲಿ ಜಲಪ್ರಧಾನ ಗೋಳ ಅಂತ ಕರೀತಾರೆ. ಏಕೆ ಅಂತ ಕೇಳಿದರೆ 47ರಲ್ಲಿ 81ರಷ್ಟು ಜಲರಾಶಿ, 19ರಷ್ಟು ಭೂಭಾಗ ಇದೇ ಹೇಳಿಕೆ ಸರಿಯಿದೆ. ಭೂಚಿಪ್ಪು ಮತ್ತು ಮೆಟಲ್ ಸಂಧಿಸುವ ಸೀಮಾವಲಯಕ್ಕೆ ಏನಂತ ಕರೀತಾರೆ ಅಂತ ಕೇಳಿದರೆ ಅದನ್ನ ಮೋಹೋರೋವಿಸಿಕ್ ಸೀಮಾವಲಯ ಅಂತ ಕರೀತಾರೆ. ಭೂಮಿಯ ಅತ್ಯಂತ ಒಳಭಾಗ ಯಾವುದು ಅಂತ ಕೇಳಿದರೆ 49ರಲ್ಲಿ 2 ಕೇಂದ್ರಗೋಳ. ಶಿಲೆಗಳಲ್ಲಿ ಯಾವುದೇ ರಾಸಾಯನಿಕ ಬದಲಾವಣೆಯಾಗದೆ ಒಡೆದು ಚೂರಾಗುವ ಪ್ರಕ್ರಿಯೆ ಯಾವುದು ಕೇಳಿದರೆ ಭೌತಿಕ ಶಿಥಿಲೀಕರಣ. ವಾಯುಗೋಳದ ಅತ್ಯಂತ ಎತ್ತರದ ಪದರ ಯಾವುದು ಅಂತ ಕೇಳಿದರೆ ಉತ್ತರ ಬಾಹ್ಯಮಂಡಲ. ಮೋಡಗಳಿಂದ ಮುಕ್ತವಾದ ಮತ್ತು ಜೆಟ್ ವಿಮಾನಗಳು ಹಾರಾಡಲು ಸೂಕ್ತವಾದ ವಾಯುಗೋಳದ ಪದರು ಕೇಳಿದರೆ 52ರಲ್ಲಿ ಮೊದಲನೇದು ಸಮೋಷ್ಣ ಮಂಡಲ ಸರಿಯಿದೆ. ಇವುಗಳಲ್ಲಿ ಸಾಗರ ಸಂರಕ್ಷಿಸುವ ಒಂದು ಕ್ರಮ ಕೇಳಿದರೆ 53ರಲ್ಲಿ 4 ಕಚ್ಚಾ ತೈಲವನ್ನು ಕೊಳವೆ ಮಾರ್ಗಗಳ ಮೂಲಕ ಸಾಗಿಸುವುದು. ಪೆಸಿಫಿಕ್ ಸಾಗರದ ಸಾಗರ ಪ್ರವಾಹಗಳ ಸರಿಯಾದ ಪಟ್ಟಿಯನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ರು ಕುರುಶಿವೋ, ಓಯಾಶಿವೋ, ಕ್ಯಾಲಿಫೋರ್ನಿಯಾ ಅನ್ನೋದು ಸರಿ ಇದೆ. ಇವುಗಳಲ್ಲಿ ನವೀಕರಿಸಬಹುದಾದ ಸಂಪನ್ಮೂಲ ಕೇಳಿದರೆ 55ರಲ್ಲಿ 3 ಸೌರಶಕ್ತಿ. ಭಾರತದ 18ರಿಂದ 70 ವರ್ಷಗಳವರೆಗಿನ ಎಲ್ಲ ವ್ಯಕ್ತಿಗಳಿಗೆ ದೊರಕುವ ಅಪಘಾತ ವಿಮಾ ಯೋಜನೆ ಕೇಳಿದರೆ 56ರಲ್ಲಿ ಫಸ್ಟ್ ಒನ್ ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ. ಇವುಗಳಲ್ಲಿ ಭಾರತದಲ್ಲಿ ಕೃಷಿಯ ಬಿಕ್ಕಟ್ಟಿಗೆ ಕಾರಣವಾದ ಅಂಶ ಕೇಳಿದ್ರು 57ರಲ್ಲಿ ಸರಿಯಾದ ಉತ್ತರ 2 ಸಣ್ಣ ಗಾತ್ರದ ಹಿಡುವಳಿ ಭೂಮಿ. ಪ್ರಾಚೀನ ರಾಜಕೀಯ ಚಿಂತಕನಾಗಿದ್ದ ಅರಿಸ್ಟಾಟಲನು ಇವನ ಶಿಷ್ಯನಾಗಿದ್ದನು ಅಂತ ಕೇಳಿದರೆ ಉತ್ತರ ಪ್ಲೇಟೋ. ಆಡಳಿತವಿಲ್ಲದ ಸರ್ಕಾರ ಕೇವಲ ವನ ಹರಟೆಯ ಕೂಟ ಎಂದು ಅಭಿಪ್ರಾಯಪಟ್ಟವರು ಕೇಳಿದರೆ ಅದರ ಸರಿಯಾದ ಉತ್ತರ ಪೌಲ್ ಆಪಲ್ ಬಿ. ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳು ಭಾರತ ಸಂವಿಧಾನದ ಈ ಕೆಳಗಿನ ವಿಧಿಯನ್ವಯ ಜರುಗಿಸುತ್ತವೆ. ಉತ್ತರ 320ನೇ ವಿಧಿ. ಕರ್ನಾಟಕ ಲೋಕಸೇವಾ ಆಯೋಗ ಸ್ಥಾಪನೆಯಾದ ವರ್ಷ ಕೇಳಿದರೆ ಸರಿಯಾದ ಉತ್ತರ 18ನೇ ಮೇ 1951. ಎಸ್ ತಪ್ಪಾಗಿ ಹೊಂದಿಸಲ್ಪಟ್ಟ ಜೋಡಿ ಕೇಳಿದ್ರು 62ರಲ್ಲಿ 3 ಫ್ರಾನ್ಸ್ನಲ್ಲಿ ಮಾನವ ಹಕ್ಕುಗಳ ಘೋಷಣೆ 1917 91 ತಪ್ಪಿದೆ. ಪ್ರೌಢಶಾಲಾ ಶಿಕ್ಷಕರಿಗೆ ಕಡ್ಡಾಯ ಬಿಇಡಿ ತರಬೇತಿಯು ಈ ಕೆಳಕಂಡ ಯಾವ ವಿಧದ ಪರಿಣಿತಿಯಾಗಿದೆ ಅಂತ ಕೇಳಿದರೆ ಅದು ಪರಿಣಿತ ತರಬೇತಿ ಮತ್ತು ಎಸ್ ಇಲಾಖೆ ನೌಕರಿ 63ರಲ್ಲಿ ನೌಕರಿ ಪೂರ್ವ ತರಬೇತಿ ಅನ್ನೋದು ಸರಿ ಇದೆ. ಮೂಲವಾಗಿ ಹಕ್ಕುಗಳು ಯಾರಿಂದಲೂ ನೀಡಲ್ಪಟ್ಟವುಗಳಲ್ಲ, ಪ್ರತಿಯೊಬ್ಬ ವ್ಯಕ್ತಿ ಹುಟ್ಟಿನಿಂದಲೇ ಜೀವಿಸುವ ಮತ್ತು ಸ್ವಾತಂತ್ರ್ಯದ ಹಕ್ಕುಗಳನ್ನು ಪಡೆದಿರುತ್ತಾನೆ. ಈ ಹೇಳಿಕೆ ನೀಡಿದವರು ಯಾರು ಕೇಳಿದರೆ ಸರಿಯಾದ ಉತ್ತರ ಜಾನ್ ಲಾಕ್. ಸಾಮಾಜಿಕ ಸಂಸ್ಥೆಗಳ ವಿಜ್ಞಾನವೇ ಸಮಾಜಶಾಸ್ತ್ರ. ಈ ಹೇಳಿಕೆ ನೀಡಿದವರು ಯಾರು ಕೇಳಿದರೆ ಉತ್ತರ ಎಮಿಲ್ ಡರ್ಖಿಮ್. ಸಾಮಾಜಿಕ ಬದಲಾವಣೆಯ ಮುಖ್ಯ ಅಂಶವೆಂದು ಪರಿಗಣಿಸಲಾಗಿರುವುದು ಅಂತ ಕೇಳಿದರೆ ರೈಟ್ ಆನ್ಸರ್ ಸಂಸ್ಕೃತಿ. ಇವುಗಳಲ್ಲಿ ಯಾವುದೊಂದು ಸಾಮಾಜಿಕ ಸಂಸ್ಥೆಯ ಲಕ್ಷಣವಲ್ಲ ಅಂತ ಕೇಳಿದರೆ ಪ್ರತ್ಯೇಕಿಸಲ್ಪಟ್ಟ ಸಂಬಂಧಗಳು. ಮೌಲ್ಯದ ಅಳತೆ ಸಮರ್ಪಕವಾಗಿಲ್ಲದಿರುವಿಕೆಯು ಈ ಹಂತದ ಪ್ರಮುಖ ಸಮಸ್ಯೆಯಾಗಿತ್ತು ಅಂತ ಕೇಳಿದರೆ ಸರಿಯಾದ ಉತ್ತರ ವಸ್ತು ವಿನಿಮಯ ಪದ್ಧತಿಯ ಹಂತ. ಅನುಭೋಗಿಗಳಿಗೆ ಮಾರುಕಟ್ಟೆ ಜ್ಞಾನ ಮತ್ತು ಪರ್ಯಾಯ ಸರಕುಗಳ ಬಗ್ಗೆ ತಿಳುವಳಿಕೆಯನ್ನು ಕಲ್ಪಿಸುವುದು ಯಾವುದು ಕೇಳಿದರೆ ಉತ್ತರ ಜಾಹೀರಾತು. ಎಸ್, ಹೊಂದಿಸಿ ಬರಿಬೇಕಾಗಿತ್ತು. 70ರಲ್ಲಿ ಸರಿಯಾದ ಉತ್ತರ ಬರ್ತದೆ ಆಯ್ಕೆ 3 ಅಂತಕ್ಕಂಥದ್ದು ರೈಟ್ ಆನ್ಸರ್. ಅಂದರೆ ನೆನಪಿಟ್ಕೊಡ್ರಿ, ತಲೆ ಹೊರೆ ವ್ಯಾಪಾರಿಗಳು ಅಂದರೆ ಅವರು ಹೂವು ತರಕಾರಿ ವ್ಯಾಪಾರ. ಇನ್ನು ತಳ್ಳುಗಾಡಿ ವ್ಯಾಪಾರಿಗಳು ಯಾರಪ್ಪ ಅಂತಂದರೆ ಅದು ಪಾತ್ರೆ ಪ್ಲಾಸ್ಟಿಕ್ ಇತ್ಯಾದಿಗಳ ವ್ಯಾಪಾರ. ಇನ್ನು ರಸ್ತೆ ಬದಿ ವ್ಯಾಪಾರಿಗಳು ಯಾರಪ್ಪ ಅಂತಂದರೆ ಅದು ಜನಜಂಗುಳಿ ರಸ್ತೆ ಬದಿ ಸರಕು ಹರಡಿ ವ್ಯಾಪಾರ. ಲಾಸ್ಟ್ ಸಂತೆ ವ್ಯಾಪಾರಿಗಳು ಅಂತಂದರೆ ಅದು ಸ್ಥಳೀಯ ಕೃಷಿ ಉತ್ಪನ್ನಗಳ ವ್ಯಾಪಾರ. ಇಷ್ಟಿತ್ತು 2018ರಲ್ಲಿರ್ತಕ್ಕಂಥ ಸಮಾಜ ವಿಜ್ಞಾನದ ವಿಷಯದ ಪರೀಕ್ಷೆ ಪ್ರಶ್ನೆ ಪತ್ರಿಕೆ. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್.